ನಾನು ಈ ಪಟ್ಟಿ ಓದ್ತೀನಿ, ನೀವು ನನ್ನ ಕೈ ಕೊಟ್ಟರ ಪಟ್ಟಿ, ನಾನು ಕೊಟ್ಟರೆ ಪಟ್ಟಿ, ನೀವು ಕೊಟ್ಟರೆ ಪಟ್ಟಿ, ಅದೇನು ಮೊದಲು ಇಶ್ಯೂ ಆಗಿದ್ದ ಪಟ್ಟಿ ನಾನು ಓದ್ತೀನಿ. ಇರಪ್ಪ ಒಂದು ನಿಮಿಷ ಸರ್, ನಾನು ಮೊದಲು ಇಶ್ಯೂ ಆಗಿರೋ ಪಟ್ಟಿ ಓದ್ತೀನಿ.
ಈಗ ನಮ್ಮ ಹತ್ರ ಪಟ್ಟಿ ಇದೆ, ಈಗ ನೀವು ಮಾಡೋ ಪಟ್ಟಿ ಕೊಟ್ಬಿಡ್ರಿ, ಇನ್ನೇನು ಕ್ಲಿಯರ್ ಆಗುತ್ತೆ.
ನೋಡಪ್ಪ ಚಂದ್ರು, ಒಂದು ನಿಮಿಷ. ಹಾ, ಯಾವುದು?
ಆ ಒಂದು ನೀವು ಮಾಡಿ ಸೆಲೆಕ್ಟ್ ಆಗಿರಲ್ವಾ, ಆ ಪಟ್ಟಿ ಕೊಟ್ಬಿಡಿ, ಇನ್ನೇನೋ ಬೇಕಾಗಿಲ್ಲ ನಿಮಗೆ.
ಹಾ, ಯಾವ ಪಟ್ಟಿ ಬೇಕು
ಈಗ ಸೆಲೆಕ್ಟ್ ಮಾಡೋ ಪಟ್ಟಿ ಜೆರಾಕ್ಸ್ ಮಾಡಿದ್ರಲ್ಲ, ಅದು ಕೊಟ್ಬಿಡಿ. ಈಗ ನೀವು ಜೆರಾಕ್ಸ್ ನೀವು ಆಯ್ಕೆ ಆಯ್ಕೆ ಮಾಡಿದ್ರಲ್ಲ,
ನೋಡಿ. ನೋಡಪ್ಪ, ನಾನು ಪಟ್ಟಿಗೆ ನಿಮ್ಗೆಲ್ಲ ಕೊಡಕ್ಕಾಗಲ್ಲ. ನಾನು ಹೇಳ್ತೀನಿ ಕೇಳಿ, ನಿಮ್ಮ ಪಟ್ಟಿ ನನ್ನ ಪಟ್ಟಿ ಓದ್ತೀನಿ. ನೀವು ಹೇಳಿದ್ರೆ ರಾಜೇಂದ್ರ ತೊಂಬತ್ತು ಪರ್ಸೆಂಟ್ ಹೇಳಿದಲ್ಲ, ತೊಂಬತ್ತು ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಇದ್ರೆ ರಾಜೀನಾಮೆ ಕೊಡ್ತೀವ್ರೆ, ತೊಂಬತ್ತು ಪರ್ಸೆಂಟ್ ರಾಜೀನಾಮೆ ಕೊಡ್ತೀನಿ.
ಅದೇ ಸೆವೆಂಟಿ ಪರ್ಸೆಂಟ್ ಅಲ್ಲೇ ಇದೆ, ಸೆವೆಂಟಿ ಪರ್ಸೆಂಟ್ ಇದೆ, ಅಲ್ಲ ಸೆವೆಂಟಿ ಪರ್ಸೆಂಟ್ ಇದೆ ಸೆವೆಂಟಿ ಪರ್ಸೆಂಟ್ ಇದೆ.
ನನ್ನ ಪ್ರಕಾರ ಚಂದ್ರು, ನನ್ನ ಪ್ರಕಾರ ಇಪ್ಪತ್ತೈದಿಂದ ಮೂವತ್ತು ಜನ ಅದು ಅರ್ಹತೆ ಇರಂತವರು, ಅರ್ಹತೆ ಇರೋರು.
ಅಲ್ಲಲ್ಲ ಸರ್, ಅಧ್ಯಕ್ಷ, ನೀವು ಓದಿರೋ ಪಟ್ಟಿ ಪ್ರಕಾರನೇ ಸೆವೆಂಟಿ ಪರ್ಸೆಂಟ್ ಇದೆ, ಸೆವೆಂಟಿ ಪರ್ಸೆಂಟ್ ಇಲ್ಲ ನೀವು ಓದಿರೋ.
ಉದಾಹರಣೆ ಕೇಳಿ, ಆ ಇಲ್ಲ ಸೆವೆಂಟಿ ಪರ್ಸೆಂಟ್ ನಾನು ನಾನು ಓದ್ತೀನಿ, ಟಿಕ್ ಮಾಡ್ಕೋ
ಒಂದು ಕಾಪಿ ಕೊಡೋಗ್ಲಿ, ನಾವು ಕಾಪಿ ಜೆರಾಕ್ಸ್ ಕಾಪಿ ಕೊಡಲ್ಲ
ನೋಡಪ್ಪ. ನಾನು ನಾನು ಓದ್ತೀನಿ ನೋಡಿ ಚಂದ್ರು, ನಾನು ಓದ್ತೀನಿ, ಟಿಕ್ ಮಾಡ್ಕೋ.
ಅಲ್ಲ, ಜೆರಾಕ್ಸ್ ಕಾಪಿ ಒಂದು ಜೆರಾಕ್ಸ್ ಕಾಪಿ ಕೊಟ್ಬಿಟ್ರೆ ಕ್ಲಿಯರ್ ಆಗುತ್ತೆ.
ನಾನು ನೋಡಪ್ಪ, ಕಾಪಿ ನನಗೆಲ್ಲ ಎಲ್ಲಂದ್ರೆ ಇಶ್ಯೂ ಮಾಡೋಕ್ಕಾಗಲ್ಲ.
ಇದನ್ನೇ ಕೊಡು ಹೋಗ್ಲಿ, ಇದನ್ನೇ ಕೊಡ್ರಿ, ಜೆರಾಕ್ಸ್ ಕೊಟ್ಟು ನೀವು ಓದಿ ಟಿಕ್ ಮಾಡಿ,
ಯಾವುದು ಇದು ತಗೋ, ನಿಮ್ದೇ ಇದು. ಯಾವುದು ನೋಡಿ ನೋಡಿ, ಏ ನೋ ನೋಡಪ್ಪ, ನೀವು ಹೇಳ್ದಂಗೆ ನಾನು ಪಟ್ಟಿ ನಾನು ನಮಗ್ ನಿಯಮ ಇದೆ, ನಿಯಮ ಇದೆ, ಪಟ್ಟಿನ ಅನೌನ್ಸ್ ಮಾಡಿದ್ದೀನಿ.
ನೀವು ಓದಿ ಆಗ್ಲೇ ಕೊಡಿ ಸರ್. ಒಂದು ಪಟ್ಟಿ ಕೊಟ್ಟರೆ ಕ್ಲಿಯರ್.
ನಿಮ್ಮ ಹತ್ತಿರೋ ಪಟ್ಟಿ ನಾನು ಅನೌನ್ಸ್ ಮಾಡಿದ್ದೀನಲ್ಲಪ್ಪ, ನೋಡಿಗ
ಎಲ್ಲಿ ಮಾಡಿದ್ರಿ? ಎಲ್ಲಿ ಮಾಡಿದ್ರಿ?
ಓದ್ತಲ್ಲ,
ಕೊಟ್ಬಿಡ್ರಿ ಅದು.
ಕೊಡಲ್ಲ, ಕೊಡಕ್ ಬರಲ್ಲ ಅದು.
ಅದ್ಯಾಕೆ ಸುಮ್ಮನೆ ಯಾಕೆ ಹಂಗೆ ಸರ್?
ಬರ್ಕೊಳ್ರಿ, ನೀವು ಬರ್ಕೊಳ್ರಿ
ಅದೇನ್ ಸರ್ ಹೋಗ್ಲಿ
ನೋಡಿ ಸರ್, ಸರ್ ಸರ್ ನಾನು ಪಟ್ಟಿ ನೋಡಿ ಹಿಂಗೆಲ್ಲ ನೋಡಿ ಹಿಂಗೆಲ್ಲ ಮಾತಾಡಬಾರ್ದು ನೀವು. ನೋಡಿ, ನೀವೆಲ್ಲ ಹೇಳ್ತಿ ಕೇಳಿ, ನಿಮಗೆ ನಾನು ಮೊನ್ನೆ ಹೇಳಿದ್ದೇನು, ನಾನು ಫೈನಲ್ ಪಟ್ಟಿನ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ನಾನು ಅನೌನ್ಸ್ ಮಾಡಿದ್ದೀನಿ. ಆಮೇಲೆ ಇದ್ರಲ್ಲಿ ಆ ಆ ಸರ್ ನೋಡಿ, ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ. ನನ್ನ ಕೆಲಸ ಏನಂದ್ರೆ ಫೈನಲ್ ಅಂತಿಮ ಪಟ್ಟಿ ಏನಾಗಿದೆ ಅದನ್ನ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ. ಪಟ್ಟಿ ಕೊಡಿ ಅಂತೇಳಿ ಆಗ್ತದ, ನಿಯಮದಲ್ಲಿ ಇದೆಯಲ್ರಿ ಅದು? ಇಲ್ಲಪ್ಪ, ಅದು ಕೊಡಕ್ಕೆ ನಿಮಗೆ ಪಟ್ಟಿ ನೋಟಿಸ್ ಬೋರ್ಡ್ ಹಾಕಿದ್ವಿ ನಾವು. ನೋಟಿಸ್ ಬೋರ್ಡ್ ಕೊಟ್ಟರೆ ಆರ್ಡರ್ ಕಾಪಿ ಇಡ್ಸೋ ಆಗ್ತದ ಸರ್? ಕೊಡೋದಿಲ್ಲ ಸರ್ ಆ ಥರ. ಸರ್, ಆ ಥರ ಕೊಡೋಕ್ಕಾಗಲ್ಲ ಸರ್, ಆ ಥರ ಕೊಡಬಾರದು ಸರ್. ಅದು ನಾನು ಪಟ್ಟಿ ಅನೌನ್ಸ್ ಮಾಡ್ತೀನಿ. ನಾನು ಅನೌನ್ಸ್ ಮಾಡೋದ ಪಟ್ಟಿನ ನಾನು ಮಾಡೋ
ಡಿಪಾರ್ಟ್ಮೆಂಟ್ ಅಲ್ಲಿ ತಗೊಳ್ರಿ ಇದನ್ನ.
ನೋಡಿ, ನಿಮ್ಗೇನಾದ್ರು ನೋಡ್ ಆ ಗೊತ್ತಾಗಿದೆಯಲ್ಲ, ಆರ್ಡ್ಸ್ ಹೋಗಿದೆಲ್ಲ, ಏ ಆಗಿದೆ ಬ್ರದರ್. ನೋ ಸರ್, ನೋಟಿಸ್ ಬೋರ್ಡ್ ಹಾಕಿದ್ದು ಆಯ್ತು, ಆರ್ಡರ್ಸ್ ಕಾಪಿ ಇಶ್ಯೂ ಮಾಡಿದ್ದಾಯ್ತು. ನೋಟಿಸ್ ಬೋರ್ಡ್ ಹಾಕಿ ಆರ್ಡರ್ಸ್ ಕಾಪಿ ಇಶ್ಯೂ ಮಾಡಿ ಹೋಗಿದ್ದಾರೆ. ನಾನು ನನ್ನ ಪಟ್ಟಿನ ಅನೌನ್ಸ್ ಮಾಡಿದ್ದೀನಿ. ಈಗ ನಮ್ಮ ರಾಜೇಂದ್ರ ಹೇಳಿದ್ರಲ್ಲ, ತೊಂಬತ್ ಪರ್ಸೆಂಟ್ ಚಾಲೆಂಜ್, ತೊಂಬತ್ ಪರ್ಸೆಂಟ್ ಇದು ರಾಜೀನಾಮೆನೆ, ಇವತ್ತು ರಾಜೀನಾಮೆನೆ. ಮೂವತ್ ಪರ್ಸೆಂಟ್ ಮೂವತ್ ಪರ್ಸೆಂಟ್ ನಾನು ನೀವು ಫ್ರೀ ಆಗಿದ್ರೆ, ನಾನು ಫ್ರೀ ಆಗಿ ದಯವಿಟ್ಟು ನಿಮ್ಮನ್ನೆಲ್ಲ ಕೇಳ್ಕೊಂತೀನಿ, ನೀವೆಲ್ಲ ಫ್ರೀ ಆಗಿದ್ರೆ ನಾ ಟಿಕ್ ಮಾಡಿಸ್ತೀನಿ. ಇದ್ರ ಆಯ್ಕೆ ಆಗಿರೋ ಪಟ್ಟಿ ಈ ಪಟ್ಟಿ ಅದಕ್ಕೆ ಟಿಕ್ ಮಾಡಿಸ್ತೀನಿ.
ಹಾ, ಬಿ ಡಿ ಮಾಡ್ಕೊಂಡವ್ರಲ್ಲ, ನೀನು ಓದ್ತಾ ಇದ್ರೆ.
ಸರ್ ಇಲ್ಲ ಸರ್, ನೋಡಿ ಹಂಗೆಲ್ಲ ನಾನು ಸರ್ ಸರ್ ಆ ತರ ಪಟ್ಟಿ ಕೊಡಕ್ ಬರಲ್ಲ ಸರ್, ಪಟ್ಟಿ ಕೊಡಕ್ ಬರಲ್ಲ. ನಾನು ಆಯ್ಕೆ ಆಗಿರೋ ಪಟ್ಟಿನ ನಾನು ಅನೌನ್ಸ್ ಮಾಡ್ಬೋದು. ನಾನು ಕೂಡ ಲೀಗಲ್ ಆಗಿ ಎಲ್ಲ ತಿಳ್ಕೊಂಡಿದ್ದೀನಿ. ಪಟ್ಟಿ ಎಲ್ಲಿಂದ ಕೊಡಕ್ ಬರಲ್ಲ ಸರ್. ಅದು ನೋಟಿಸ್ ಬೋರ್ಡ್ ಹಾಕಿದ್ದಾಯ್ತು ಬ್ರದರ್, ಮೊನ್ನೆನೇ ಹಾಕಿದ್ವಿ, ಮೊನ್ನೆನೇ ಹಾಕಿದ್ವಿ ಹಾಕಿದ್ವಿ
ಸರಿ ಸರ್, ನೋಟಿಸ್ ಬೋರ್ಡ್ ಹಾಕಿ ಸರ್ ನೀವು ಯಾವಾಗ ಒಂದಿನ ನಮ್ಗೆ ಗೊತ್ತಾಗ್ಯದಲ್ಲ ಸರ್, ಪಬ್ಲಿಕ್ ಹೆಂಗ್ ಗೊತ್ತಾಗೋದಿಲ್ಲ ಸರ್? ನಮ್ಮನೇಲಿ ಅಭ್ಯರ್ಥಿ ಇದ್ದಾರೆ ಸರ್, ನಮ್ಗೆ ಗೊತ್ತಾಗೋದು ಹೆಂಗ್ ಹೇಳಿ
ಸರ್. ನೋಟಿ ಸರ್ ನೋಟಿಸ್ ಬೋರ್ಡ್ ಹಾಕಿದ್ದು ಆಯ್ತು, ಆರ್ಡರ್ ಆಫ್ ಇಶ್ಯೂ ಆಯ್ತು, ಮತ್ತೆ ಜಾಯಿನ್ ಆಗಿದ್ದು ಆಯ್ತು, ಆಗಿದೆ. ನಿಮ್ಗೇನ್ ಬೇಕು? ಪಟ್ಟಿ ಬೇಕು, ಪಟ್ಟಿ ಕೊಡ್ತಾ ಅನೌನ್ಸ್ ಮಾಡ್ತಾ ಇದ್ವಿ.
ಈಗ ಆಯ್ಕೆ ಆಗಿರೋರು ಆಗದಿರೋರು ಗೊತ್ತಾಗೋದು ಬೇಡ ಸರ್. ಆಗಿರೋರು ಮಾತ್ರ ನೀವು ಪರ್ಸನಲ್
ಸರ್.
ಆಗಿದೆ ಬ್ರದರ್, ಅದು ಆಗಿದೆ ಅದು.
ಆಗಿ ಕಳ್ಸಿಕೊಟ್ಬಿಟ್ರೆ ಆಗದಿರೋರಿಗೆ ಯಾರಾಗಿರೋರು ಗೊತ್ತಾಗ್ಬೇಕಲ್ವಾ?
ಇಲ್ಲ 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 ಅನೌನ್ಸ್ ಮಾಡ್ಬೋದು ಅಷ್ಟೇ, ಪಟ್ಟಿ ಕೊಡ್ಬೇಕಂತಿಲ್ಲ. ನಾನು ಕೋಆಪರೇಟಿವ್ ನಿನ್ನೆ ಕೋಆಪರೇಟಿವ್ನಲ್ಲಿ ಹೋಗಿ ನಾನು ಡೀಟೇಲ್ಸ್ ತಗೊಂಬಂದಿದ್ದೀನಿ. ಪಟ್ಟಿ ಕೊಡ್ಬೇಕು, ಅವ್ರೇನೋ ಕೊಡ್ಬೋದು ಅಂತ ಹೇಳಿದ್ರೆ ನಾನು ನಿಮ್ಗೆಲ್ಲ ಕಾಪಿ ಕೊಡ್ತಾ ಇದ್ದೆ. ಯಾವುದೇ ಕಾರಣಕ್ಕೂ ನಾವು ಪಟ್ಟಿ ಕೊಡೋ ಪ್ರಾವಿಧಾನ ಇಲ್ಲ.
ಸರ್ ಸರ್ ಸರ್
ಯಾಕೆ ಕೊಡ್ಬೇಕು? ನಾನು ಅನೌನ್ಸ್ ಮಾಡಿದ್ದೀನಲ್ಲ. ಇಲ್ಲ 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 ಇಲ್ಲ, ದಯವಿಟ್ಟು ಹಂಗಿಲ್ಲ ಹಂಗಿಲ್ಲ ಹಂಗಿಲ್ಲ
ಅಧ್ಯಕ್ಷರೇ ಅಧ್ಯಕ್ಷರೇ, ಕರ್ನಾಟಕ ಲೋಕಸೇವಾ ಆಯೋಗದವರೇನೆ ಅನೌನ್ಸ್ ಮಾಡ್ತಾರೆ, ವೆಬ್ಬಲ್ ಬಿಡ್ತಾರೆ ಆಯ್ಕೆ ಆಗಿರೋರ್ನ.
ಸರ್. ಮಾಡಿದೀವಿ ಸರ್, ಸರ್ ಮಾಡಿದೀವಿ ಸರ್ ನಾವು.
ನೀವು ಅಟ್ಲೀಸ್ಟ್ ನೋಟಿಸ್ ಬೋರ್ಡಲ್ಲಿ ಹಾಕಲ್ಲ ಅಂತೀರಲ್ಲ, ಎಲ್ಲಿದ್ರೆ ವೆಬ್ಬಲ್ ಸರ್?
ಸರ್ ಸರ್ ನಾವು ನೋಟಿಸ್ ಬೋರ್ಡ್ಗೆ ಹಾಕಿದ್ದು ಆಯ್ತು, ಆರ್ಡರ್ಸ್ ಇಶ್ಯೂ ಆಗಿದ್ದು ಆಯ್ತು.
ಹೋಗ್ಲಿ, ಆನ್ಲೈನ್ ಅಲ್ಲಿ ತೋರಿಸ್ತಾರಾ? ಆನ್ಲೈನ್ ಅಲ್ಲಿ ಇಲ್ಲ, ನೋಟಿಸ್ ಬೋರ್ಡಲ್ಲಿ ತೋರಿಸಿ. ಇಲ್ಲ, ನೋಟಿಸ್ ಬೋರ್ಡಲ್ಲಿ ಆದ್ರೂ ತೋರಿಸಿ. ಲೋಕಸೇವಾ ಆಯೋಗದವರೇ ಅದನ್ನ ಹಾಕ್ತಾರೆ ಸರ್, ನೋಟಿಸ್ ಬೋರ್ಡಲ್ಲಿ. ನೀವು ಎಪ್ಪತ್ತು ದಿನದಲ್ಲಿ ಹಾಕ್ತಾರೆ ನೀವು.
ನಾನು ಅನೌನ್ಸ್ ಮಾಡಿ ಪಟ್ಟಿ ನೀವು ಅಷ್ಟೇ ಅಕ್ಸೆಪ್ಟ್ ಮಾಡ್ತಾ ಇಲ್ಲಲ್ಲಪ್ಪ.